ಪಣತ್ತೂರು ಬೆಳಗೆರೆ ರಸ್ತೆಯಲ್ಲಿ ಗುಂಡಿಗಳ ಅವಸ್ಥೆ ಮುಗಿಯುವ ಹಾಗೆ ಕಾಣಿಸ್ತಾ ಇಲ್ಲ. ಗುಂಡಿ ಕೆಸರು ರಸ್ತೆಯಲ್ಲಿ ಮತ್ತೆ ಸ್ಕೂಲ್ ಬಸ್ ಸಿಲುಕಿರುವಂಥದ್ದು ನೋಡಿ. ಕೆಸರು ತುಂಬಿದಂತಹ ರಸ್ತೆಯಲ್ಲಿ ಖಾಸಗಿ ಶಾಲೆ ಬಸ್ ಪರದಾಟವನ್ನ ಪಟ್ಟಿದೆ. ವಾಹನ ಸಿಲುಕಿ ಅವಾಂತರವಾಗಿದ್ದು ವಿದ್ಯಾರ್ಥಿಗಳಲ್ಲಿ ಆತಂಕ ಸೃಷ್ಟಿಯಾಗಿದೆ. ಈ ವಾರದಲ್ಲಿ ಕಾಡುಗೋಡಿಯ ಪಣತೂರಿನಲ್ಲಿ ನಾಲ್ಕನೇ ಕೇಸಿದು ಅಂತಾನೆ ಹೇಳಬಹುದು. ಇನ್ನು ಶಾಸಕರೇ, ಜಿಬಿಎ ಅಧಿಕಾರಿಗಳಿಗೆ ನಿಮಗೆ ಈ ಸಮಸ್ಯೆ ಕಾಣಿಸ್ತಾನೆ ಇಲ್ಲ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಪಣತ್ತೂರು ಬೆಳಗೆರೆ ರಸ್ತೆಯಲ್ಲಿ ಗುಂಡಿಗಳ ಅವಸ್ಥೆಯೇ ಮುಗಿಯದ ರೀತಿ ಕಾಣಿಸ್ತಾ ಇದೆ. ಗುಂಡಿ ಕೆಸರು ರಸ್ತೆಯಲ್ಲಿ ಮತ್ತೆ ಸ್ಕೂಲ್ ಬಸ್ ಸಿಲುಕಿರುವಂಥದ್ದು. ಇದೇ ವಾರದಲ್ಲಿ ನಾಲ್ಕನೇ ಬಾರಿ ಇದೇ ರೀತಿಯಾದಂತಹ ಘಟನೆ ನಡೆದಿದೆ. ಸೆಪ್ಟೆಂಬರ್ 12ರಂದು ಗುಂಡಿಯಲ್ಲಿ ಖಾಸಗಿ ಶಾಲಾ ಬಸ್ ಸಿಲುಕಿತ್ತು. ಅದಾದ್ಮೇಲೆ ಸೆಪ್ಟೆಂಬರ್ 19ರ ಬೆಳಗ್ಗೆ 8 ಗಂಟೆಗೆ ಓಪನ್ ಸ್ಲ್ಯಾಬ್ನಲ್ಲಿ ಸ್ಕೂಲ್ ಬಸ್ ಸಿಲುಕಿತ್ತು. ಮತ್ತೆ ಈಗ ಇದೇ ರೀತಿಯಾದಂತಹ ಘಟನೆ ನಡೆದಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಪಣತ್ತೂರು ಬೆಳಗೆರೆ ರಸ್ತೆಯಲ್ಲಿ ಗುಂಡಿಗಳ ಅವಸ್ಥೆ ಸರಿ ಹೋಗೋ ಹಾಗೆ ಕಾಣಿಸ್ತಾ ಇಲ್ಲ. ಇದೇ ವಾರದಲ್ಲಿ ನಾಲ್ಕನೇ ಬಾರಿ ಇದೇ ರೀತಿಯಾದಂತಹ ಘಟನೆ ನಡೆದಿರುವಂಥದ್ದು. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದೀಪ್ತಿ, ಬೆಂಗಳೂರಿನಲ್ಲಿ ಗುಂಡಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನಿರಂತರವಾಗಿ ಮಳೆ ಆಗ್ತಿರುವಂತ ಕಾರಣದಿಂದಾಗಿ ಸಿಎಂ ಮತ್ತೆ ಡಿಸಿಎಂ ಅವರು ಜಿಬಿಎ ಅಧಿಕಾರಿಗಳನ್ನ 8 ಅಂದ್ರೆ ವಲಯಗಳೇನಿದೆ ವಲಯವಾರು ಸೇರಿದಂತೆ 4 ಪಾಲಿಕೆಗಳ ಆಯುಕ್ತರನ್ನ ಕರೆಸಿ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಒಂದಷ್ಟು ಸೂಚನೆಗಳನ್ನ ಕೊಡ್ತಾರೆ. ಎಲ್ಲೆಲ್ಲಿ ಈ ರಸ್ತೆ ಗುಂಡಿಗಳ ಸಂಬಂಧಪಟ್ಟಾಗಿ ಕಂಪ್ಲೇಂಟ್ಗಳು ಬರ್ತಾ ಇದಾವೋ ಆ ರಸ್ತೆ ಗುಂಡಿಗಳೆಲ್ಲವನ್ನೂ ಕೂಡ ಮುಚ್ಚಬೇಕು ಎನ್ನುವಂತ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಂತ ಕಾರಣದಿಂದಾಗಿ ನಿರಂತರವಾಗಿ ಅಧಿಕಾರಿಗಳು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪಣತ್ತೂರು ಮಾರ್ಗವಾಗಿ ಏನು ಸಾಕಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದಾವೆ, ಅಲ್ಲಿ ರಸ್ತೆ ಎನ್ನುವಂಥದ್ದೇ ಕಾಣಲ್ಲ. ಕೇವಲ ಗುಂಡಿ ಕೆಸರುಮಯ ಎನ್ನುವಂತ ನಿಟ್ಟಿನಲ್ಲಿ ರಸ್ತೆ ಮಾತ್ರ ಕಾಣಿಸ್ತಾ ಇದೆ. ಈ ಒಂದು ರಸ್ತೆಯಲ್ಲಿ ಕಳೆದ 4-5 ದಿನಗಳಿಂದ ಸ್ಕೂಲ್ ವ್ಯಾನ್ಗಳು ಎಲ್ಲಂದ್ರಲ್ಲಿ ರೋಡ್ ನಲ್ಲಿ ಕಚ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ, ಅಪ್ಸೈಡ್ ಆಗುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಕಂಟಿನ್ಯೂಸ್ ಆಗಿ 4 ದಿನವೂ ಕೂಡ ಕಳೆದ 3-4 ದಿನಗಳಿಂದ ಬರೀ ಈ ಸ್ಕೂಲ್ ವ್ಯಾನ್ಗಳೇ ನೀರಿನಲ್ಲಿ, ಕೊಚ್ಚೆ ನೀರಿನಲ್ಲಿ ಕಚ್ಕೊಳ್ಳುವಂತ ಪ್ರಕರಣದಿಂದಾಗಿ ಅಲ್ಲಿನ ಸ್ಥಳೀಯರು ಕೂಡ ಆಕ್ರೋಶವನ್ನು ಹೊರಗಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೂಡಲೇ ಈ ರಸ್ತೆಯನ್ನ ಸರಿಪಡಿಸಬೇಕು, ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಮುಷ್ಕರದ ರೂಪದಲ್ಲಿ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ಹೊರಗಾಕ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಎಚ್ಚರಿಕೆ ಕೊಡುವಂತ ಕೆಲಸ ಆಗಿದೆ. ಹೀಗಾಗಿ ಈ ಒಂದು ರಸ್ತೆಯ ಸಂಬಂಧಪಟ್ಟಾಗಿ ನೋಡೋದಾದ್ರೆ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಎನ್ನುವಂತ ನಿಟ್ಟಿನಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಒಂದು ಕನಸೇನಿದೆಯೋ ಕನಸಿನ ವಿಚಾರವಾಗಿ ಈ ರೀತಿಯಾದಂತಹ ರಸ್ತೆಗಳನ್ನ, ಈ ರೀತಿಯಾದಂತಹ ರಸ್ತೆ ಗುಂಡಿಗಳನ್ನ, ಪ್ರಕರಣಗಳನ್ನ ಏನಾಗ ಅಪಘಾತಗಳ ಸಂಬಂಧಪಟ್ಟಾಗ ಏನಾಗ್ತಾ ಇದಾವೋ ಅದರಲ್ಲೂ ಸ್ಕೂಲ್ ವ್ಯಾನ್ಗಳು ಈ ಒಂದು ರಸ್ತೆಯಲ್ಲಿ ಅಪಘಾತಗಳ ರೂಪದಲ್ಲಿ ಸಂಭವಿಸ್ತಿರುವಂತ ಕಾರಣದಿಂದಾಗಿ ಇದೇ ಒಂದು ಎಕ್ಸಾಂಪಲ್ ಗಳನ್ನ ಇಟ್ಕೊಂಡು ಬ್ರ್ಯಾಂಡ್ ಬೆಂಗಳೂರು ಎನ್ನುವಂತ ನಿಟ್ಟಿನಲ್ಲಿ DK Shivakumar ಅವ್ರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ಯಾಗ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ರಸ್ತೆ ಸಂಬಂಧಪಟ್ಟಾಗೆ, ಗುಂಡಿಗಳ ಸಂಬಂಧಪಟ್ಟಾಗೆ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ಳಲೇಬೇಕೆನ್ನುವಂತಹ ಅನಿವಾರ್ಯತೆ ಸರ್ಕಾರಕ್ಕಿದೆ ಹಾಗೂ GBIಗೆ ಇದೆ ಎನ್ನುವಂತಹ ಸೂಚನೆಯನ್ನು ಕೂಡ ಅಧಿಕಾರಿಗಳಿಗೆ CM DCM ಕೊಟ್ಟಿದ್ರು ಕೂಡ ಆಗ್ತಿರುವಂತಹ ಅಪಘಾತಗಳು ಸೇರಿದಂತೆ ಸಾವು ನೋವುಗಳೇನು ಕಳೆದ 15 ದಿನದಲ್ಲಿ ಈಗಾಗಲೇ 2 ಮೃತಪಟ್ಟಂತಹ ಪ್ರಕರಣ ಕೂಡ ಬೆಂಗಳೂರಿನಲ್ಲಿ ದಾಖಲಾಗಿದೆ. ಇದ್ರ ಜೊತೆಗೆ ಶಾಲಾ ವಾಹನಗಳು ಕೂಡ ತೊಂದರೆ ಆಗ್ತಿರುವಂತಹ ಕಾರಣದಿಂದಾಗಿ ಈ ರೀತಿಯಾದಂತಹ ರಸ್ತೆಗಳನ್ನ ಕೂಡಲೇ ಅನಿವಾರ್ಯತೆ ರೂಪದಲ್ಲಿ ಸರಿಪಡಿಸಲೇಬೇಕೆನ್ನುವಂತ ಎಚ್ಚರಿಕೆಯನ್ನು ಕೂಡ ಜನರು ಕೊಡ್ತಾ ಇದ್ದಾರೆ. ಈ ಮೂಲಕವಾಗಿ GBI ಅಧಿಕಾರಿಗಳು ಸಂಬಂಧಪಟ್ಟ ಹಾಗೆ ಈ ಒಂದು ಪಣತ್ತೂರು ಏನಿದೆಯೋ ರಸ್ತೆ ಮಾರ್ಗವಾಗಿ ಇರುವಂತಹ ರಸ್ತೆ ಗುಂಡಿಗಳನ್ನ, ಕೆಸರುಗದ್ದೆಯ ರಸ್ತೆಯನ್ನ ಸರಿಪಡಿಸ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಕಾದು ನೋಡ್ಬೇಕಾಗಿರುವಂತಹ ಅನಿವಾರ್ಯತೆ ಹೆಚ್ಚಿದೆ. ದೀಪ್ತಿ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.